ಈ ಪೆನ್ ಡ್ರೈವ್ನ ಯಾವುದೇ ಡಿ ಡಿ ಕೆ ಶಿವಕುಮಾರ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಅವ್ರು ಮಾಡೋಲ್ಲ. ಈ ಪೆನ್ ಡ್ರೈವ್ ಹಂಚಿರೋದೇ ದೇವರಾಜ.
ನಿನ್ನೆ ದೇವರಾಜೇಗೌಡರು ಹೇಳಿದಂಥ ಸುಳ್ಳು ಪತ್ರಿಕಾಗೋಷ್ಠಿಯ ವಿಚಾರವನ್ನು ತಿಳಿಸ್ಲಿಕ್ಕೋಸ್ಕರ ನಾನು ಪತ್ರಿಕಾಗೋಷ್ಠಿನ ಮಾಡಿದ್ದೇನೆ.
ದೇವರಾಜೇಗೌಡರನ್ನ ಬುಕ್ ಮಾಡ್ತಾರೆ. ಬುಕ್ ಮಾಡಿ ಸುಮಾರು ಹದಿನೈದು ಕೋಟಿಗೆ ಡೀಲ್ ಮಾಡ್ತಾರೆ.
ನಮ್ಮ ಕ್ಷೇತ್ರದ ಹೊಳೆನರಸೀಪುರ ಮತ್ತು ಹಾಸನ ಕ್ಷೇತ್ರದಲ್ಲಿ ಜನಗಳು ಮಾತಾಡ್ತಕ್ಕಂಥ ಒಂದು ಮಾತು, ಹದಿನೈದು ಕೋಟಿ ಡೀಲ್ ಆಗಿತ್ತು, ಹತ್ತು ಕೋಟಿ ಪಡೆದಿದ್ದಾರೆ, ಹತ್ತು ಕೋಟಿ ಪಡೆದು ಬ ಕಾರ್ತಿಕ್ ಅವರು ಬಾಯಿ ಮುಚ್ಚಿಸುವಂಥ ಒಂದು ಕಂಡೀಷನ್ ಇತ್ತು, ಅದು ಮುಚ್ಚೋಕ್ಕಾಗಿಲ್ಲ, ಅದರಿಂದ ಇದು ಇಷ್ಟು ಬೆಳಕಿಗೆ ಬಂದಿದೆ ಅನ್ನೋ ಮಾತುಗಳು ಜನಜಾಹಿತವಾಗಿದ್ದಾವೆ. ಅಲ್ಲ, ಈ ಇನ್ಸಿಡೆಂಟ್ ಹಿಂಗೆ ನಡೆದಿದೆ ಅನ್ನೋ ವಿಚಾರ ಯಾರು ಮುಟ್ಸಿರ್ತಾರೆ ಅಂತ ಗೊತ್ತಿರ್ತದೆ. ಆದರೆ ಇದು ಏನು ಕ್ರೈಮ್ ಆಗಿದೆ ಏನು ಅನ್ನೋ ಡೀಟೇಲ್ ಗೊತ್ತ ಅವ್ರ ಪ್ರವಾಸದಲ್ಲಿ ಪ್ರಚಾರದಲ್ಲಿದ್ದರಿಂದ ಅದ್ರ ಗಮನ ಹರಿಸಿರೋದಿಲ್ಲ. ಯಾವಾಗ ಮಹಿಳಾ ಆಯೋಗ ಕಂಪ್ಲೇಂಟ್ ಕೊಡ್ತು ಅವತ್ತೇ ಎಸ್ ಐ ಟಿ ಫಾರ್ಮೇಷನ್ ಮಾಡಿ ಇದು ಕೂಲಂಕುಷವಾದ ತನಿಖೆಗೆ ಇದು ರಾಜ್ಯದ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ.
ಎಸ್ I T ನಂಬಲ್ಲ ಅಂತಾರೆ ಅವ್ರು.
ಯಾರು ಅಂದ್ರೆ ಇನ್ಯಾರು ಅಂದ್ರೆ ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಅಲ್ಲಿ ಬಿಜೆಪಿ ಗೌರ್ಮೆಂಟ್ ನಂಬ್ತೀವಿ ಅಂತ ಏನರ್ಥ?
ರಹಸ್ಯ ಸ್ಥಳದಲ್ಲಿ ಮೀಟಿಂಗ್ ಎಲ್ಲ ಮಾಡಿದ್ರು ಅಂತಾರೆ.
ರಾಯಸ್ಯ ಸ್ಥಳದಲ್ಲಿ ಏನ್ ದೇವರಾಜೇಗೌಡ ದೊಡ್ಡ ಇದು ಅಂತ ಹೇಳಿ ಮೀಟಿಂಗ್ ಮಾಡ್ತಾರ?
ಇಲ್ಲ ಇಲ್ಲ.
ಸರ್ಕಾರದ ವಿಚಾರದ ಬಗ್ಗೆ ಚರ್ಚೆ ಮಾಡಿರ್ತಾರ ಅವರು. ಇವಂದೇ ಚರ್ಚೆ ಮಾಡಿದ್ರೆ ಕನಸು ಬಿದ್ದಿದ್ಯಾ? ದೇವರಾಜೇಗೌಡ ವಿಷಯನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾರೇ ಚರ್ಚೆ ಮಾಡ್ತಾರೆ? ಯಾವ ದೊಡ್ಡ ಇದೊಂದು ಚರ್ಚೆ ಮಾಡ್ತಾರೆ? ಅವ್ರದ್ದು ಪ್ರಾಪರ್ಟಿ ವಿಷಯ ಲಿಟಿಗೇಷನ್. ಅವರ ಹೆಂಡತಿಗೆ ಭವಾನಿ, ಅವರು ಕಾರ್ತಿಕ್ ಗೌಡ ತಿಳಿಸಿದ ಪ್ರಕಾರ ಅವನ ಆಡಿಯೋನು ಇದೆ, ಒಂದು ಪ್ರೆಸ್ ಮೀಟ್ ನೋಡಿದಿರಿ, ಮಾಧ್ಯಮದಲ್ಲಿ ಹೇಳಿದಾನೆ.
ಇವ್ನು
ಅವರ ಹೆಂಡತಿ ಗರ್ಭಿಣಿಯಾದಾಗ ಪಾಪ ಭವಾನಿ ರೇವಣ್ಣವರು ಆ ಯಮ್ಮನಿಗೆ ಹೊಟ್ಟೆಗೆ ಒದ್ದು ಮಗು ಈಚೆ ಬರೋದಕ್ಕೆ ಮುಂಚೆ ಅಬಾರ್ಷನ್ ಆಯ್ತು ಅನ್ನೋ ಮಾತು ಹೇಳಿದ್ರು.
ಇವನ್ ಬೇನಾಮಿ ಆಸ್ತಿ ಅವನ ಅವನ ಹೆಸರಲ್ಲಿ ಇತ್ತ ಅಥವಾ ಅವನದೇ ಆಸ್ತಿನ ಇವ್ರು ಬರ್ಸ್ಕೊಂಡ್ರ ಅಂತ?
ಅವನು ಅದು ಅವನು ಹೇಳೋ ಪ್ರಕಾರ ಅವನು ಹದಿಮೂರು ಎಕರೆ ಜಮೀನಿತ್ತು, ನನ್ನ ಜಮೀನಿಂದ ಆಚೆ ಒಂದು ಮೂವತ್ತು ಎಕರೆ, ಈಚೆ ನಲವತ್ತು ಎಕರೆ ಸರ್ಕಾರಿ ಜಮೀನಿದೆ. ಈ ಜಮೀನ ಬರ್ಸ್ಕೊಂಡ್ರೆ ಅಷ್ಟು ಜಮೀನು ಉಳಿಬೋದು ಉದ್ದೇಶಕ್ಕಿಂದಲೇ ಬಲವಂತ ಕೊಟ್ಟು ಆ ಒದ್ದು ಹೆಂಡತಿಗೆ ಹಿಂಸೆ ಕೊಟ್ಮೇಲೆ ನಾನು ಬರ್ಕೊಟ್ಟೆ ಅನ್ನೋ ಮಾತನ್ನ ಹೇಳ್ತಾನೆ ಮಾಧ್ಯಮದಲ್ಲಿ ನೀವು ಕೇಳಿದ್ರಿ. ಅದಕ್ಕೋಸ್ಕರ ಮಾಡಿದ್ನ ಹೊರತು ಇವು ಬೇನಾಮಿ ಅಷ್ಟೇ ಅವರ ಹೆಸರು ಯಾಕೆ ಮಾಡಿದ್ರು ಸರ್?
ಉದ್ದೇಶಕ್ಕೋಸ್ಕರ ಸರ್.
ನಮ್ಮ ನಾಯಕರು ರಾಜಕೀಯ ಉದ್ದೇಶ ಉಪಯೋಗಿಸ್ಬೇಕಂದ್ರೆ ಒಂದು ವರ್ಷದಿಂದಲೇ ಉಪಯೋಗಿಸ್ಬೋದಾಗಿತ್ತು. ಅವ್ರಿಗೆ ಅದ್ರ ಅವಶ್ಯಕತೆ ಇಲ್ಲ. ಅವರು ಹೋರಾಟಗಾರರು, ಸಂಘಟನೆಗಾರರು. ಇದನ್ನ ಬ್ಲಾಕ್ ಮೇಲ್ ಮಾಡೋರು ಉಪಯೋಗಿಸ್ಕೊಳ್ಳೋದು ಹೊರತು ಈ ದಿಕ್ಕನ್ನ ತನಿಖೆ ದಿಕ್ಕನ್ನು ತೆಗೆಸಿ ಇವ್ರ ಮೇಲೆ ಒಂದು ಆರೋಪ ಮಾಡಿ ನಾವು ಬೆನಿಫಿಟ್ ಪಡಿಬೋದು ಉದ್ದೇಶದಲ್ಲಿ ಮಾಡಿರ್ತಕ್ಕಂಥ ಕೆಲಸನ ಹೊರತು ಇದು ಬೇರೆ ಯಾವುದೇ ಉದ್ದೇಶ ಅಲ್ಲ. ಆದ್ರೆ ಸಂತ್ರಸ್ತರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮಾಡ್ಬೇಕು ಹೊರತು ಪೆನ್ ಡ್ರೈವ್ ಹಂಚಿದ್ರು ಇವ್ರು ಹಂಚಿದ್ರು ಅವ್ರು ಹಂಚಿದ್ರು ಪ್ರಮುಖ ಪ್ರಶ್ನೆ ಅಲ್ಲ. ಪ್ರಮುಖ ಪ್ರಶ್ನೆ ಏನು? ಇನ್ಸಿಡೆಂಟ್ ಯಾಕಾಯ್ತು, ಎಲ್ಲಾಯ್ತು, ಯಾವ ಆರೋಪ ಇದ್ರೆ, ಯಾರ್ಯಾರಿಗೆ ಸಂತ್ರಸ್ತರಿಗೆ ನೋವಾಗಿದೆ, ಯಾರ ಮಾ ಮನೆಯ ಮಾನ ಮರ್ಯಾದೆ, ಯಾವ ಹೆಣ್ಣು ಮಕ್ಕಳು ಆಘಾತಕ್ಕೀಡಾಗ್ತಾರೆ ಅನ್ನೋ ಪ್ರಶ್ನೆ ಇನ್ವೆಸ್ಟಿಗೇಷನ್ ಆಗ್ಬೇಕು ಹೊರತು ಈ ಪೆನ್ ಡ್ರೈವ್ ಪ್ರಶ್ನೆ ಉದ್ಭವ ಆಗೋದು ಆಮೇಲೆ.
ಪೆನ್ ಡ್ರೈವ್ ಪ್ರಶ್ನೆ ಯಾಕೆ ತಗೊಂಡ್ರು ಅಂದ್ರೆ ಈ ತನಿಖೆಯ ದಿಕ್ಕನ್ನ ತಪ್ಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ತೆಗೆದ್ರು. ಸೈಬರ್ ಕ್ರೈಮ್ ಕೊಡ್ಬೇಕಲ್ಲ, ಅವರೆಂದರೆ ಪಕ್ಕ ವಿರೋಧಿ. ಈ ಡೀಲ್ ಆಗಿರೋದ್ರಿಂದ ಅವನ ಮೇಲೆ ಸೈಬರ್ ಕ್ರೈಮ್ ಕಂಪ್ಲೇಂಟ್ ಕೊಡ್ಲಿಲ್ಲ. ಈ ಪೆನ್ ಡ್ರೈವ್ ಎಲ್ಲಾ ಕಡೆ ಕೊಟ್ಟಿದೆ ದೇವರಾಜೇಗೌಡ. ಇದು ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತೇನೆ. ಡೀಲ್ ಮಾಡಿ ಒಂದು ಕಂಡೀಷನ್ ಹಾಕ್ತಾರೆ, ಕಾರ್ತಿಕ್ ಅವರನ್ನ ಬಾಯಿ ಮುಚ್ಚಿಸ್ಬೇಕು ಅಂತೇಳಿ ದೇವರಾಜೇಗೌಡ ಕಂಡೀಷನ್ ಹಾಕ್ತಾರೆ. ಇದು ನಾನು ಹೇಳಿದ್ದಲ್ಲ, ಹೊಳೆನರಸೀಪುರ ಮತ್ತು ಹಾಸನದಲ್ಲಿ ಮಾತಾಡ್ತಕ್ಕಂಥ ಜನರು ಮಾತಾಡ್ತಕ್ಕಂಥ ಮಾತು.
ಸರ್, ಈ ಪೆನ್ ಡ್ರೈವ್ ಮೊದಲು ನಿಮ್ಮ ಹತ್ರನೇ ಬಂದಿದೆ ಅಂತಲ್ಲ ಸರ್ ಸೆಟಲ್ಮೆಂಟ್ಗೆ?
ಪೆನ್ ಡ್ರೈವ್ ದೇವರಾಜೇಗೌಡ ಎಲ್ಲ ಕಡೆ ಸೆಟಲ್ಮೆಂಟ್ ತಗೊಂಡು ಹೋಗಿದ್ದಾನೆ.
ನಿಮ್ಮ ಹತ್ರ ಬಂದಿದೆ ಅಂತಲ್ಲ ಮೊದಲು?
ನನಗೆ ಮಾತು ನನ್ನ ಹತ್ರ ಬಂದಿಲ್ಲ. ನನಗೆ ದೇವರಾಜೇಗೌಡ ಕೊಡ್ತೀನಿ ಅಂತ, ಬೇಡಪ್ಪ ನೀನ್ ಪೆನ್ ಡ್ರೈವ್ ನೀನೇ ಇಟ್ಕೊ ಅಂದೆ.
ನಿಮಗೆ ನಿಮಗೆ ವೈಯಕ್ತಿಕವಾಗಿ ನಿಮಗೆ?
ಹ್ಮ್ ಆ ಪೆನ್ ಡ್ರೈವ್ ತಗೊಂಡು ನಾನೇನ್ ಮಾಡಲಿ?
ಬಟ್ ಬಟ್ ಹೇಳಿದ್ರು.
ಡಿ ಕೆ ಶಿವಕುಮಾರ್ ಅವರು ಪೆನ್ ಡ್ರೈವ್ ತಗೊಂಡು ಅದನ್ನ ಅವರೇ ಬ್ಲಾಕ್ ಮೇಲ್ ಮಾಡುವಂತ ಉದ್ದೇಶ ಇಲ್ಲ. ಇದಾದ್ಮೇಲೆ ಭವಾನಿ ರೇವಣ್ಣವರು, ಪ್ರಜ್ವಲ್ ಅವರು ಏನ್ ಮಾಡ್ತಾರೆ ಅಂದ್ರೆ ಈ ದೇವರಾಜೇಗೌಡರನ್ನ ಬುಕ್ ಮಾಡ್ತಾರೆ. ಬುಕ್ ಮಾಡಿ ಸುಮಾರು ಹದಿನೈದು ಕೋಟಿಗೆ ಡೀಲ್ ಮಾಡ್ತಾರೆ. ಡೀಲ್ ಮಾಡಿ ಒಂದು ಕಂಡೀಷನ್ ಹಾಕ್ತಾರೆ, ಕಾರ್ತಿಕ್ ಅವರನ್ನ ಬಾಯಿ ಮುಚ್ಚಿಸ್ಬೇಕು ಅಂತೇಳಿ ದೇವರಾಜೇಗೌಡ ಕಂಡೀಷನ್ ಹಾಕ್ತಾರೆ. ಇದು ನಾನು ಹೇಳಿದ್ದಲ್ಲ, ಹೊಳೆನರಸೀಪುರ ಮತ್ತು ಹಾಸನದಲ್ಲಿ ಮಾತಾಡ್ತಕ್ಕಂಥ ಜನರು ಮಾತಾಡ್ತಕ್ಕಂಥ ಮಾತು. ಆದ್ರೆ ದೇವರಾಜೇಗೌಡರ ಕೈಲಿ ಕಾರ್ತಿಕನ್ನ ಬಾಯಿ ಮುಚ್ಚಲಿಕ್ಕೆ ಆಗ್ಲಿಲ್ಲ.